ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಮನುಷ್ಯನನ್ನು ನಷ್ಟಗೊಳಿಸ್ತಕ್ಕಂಥ ಏಕೈಕ ಶಕ್ತಿ ಅಂತ ಇದ್ರೆ ಅದು ಸಂಕಲ್ಪಗಳಿಗೆ ಮಾತ್ರ. ಸಂಕಲ್ಪದಿಂದ ಸೃಷ್ಟಿ, ಸಂಕಲ್ಪದಿಂದ ಸ್ಥಿತಿ, ಸಂಕಲ್ಪದಿಂದ ಲಯ. ಸಂಕಲ್ಪವೇ ಶಕ್ತಿ. ಈ ಸಂಕಲ್ಪದಿಂದಲೇ ಸಂಪೂರ್ಣವೂ ಸಾಧ್ಯ, ಈ ಸಂಕಲ್ಪದಿಂದಲೇ ಸಂಪೂರ್ಣವೂ ವಿಫಲ. ಹಾಗಾಗಿ ಮನುಷ್ಯನನ್ನ ನಷ್ಟಗೊಳಿಸುವಂತಹ ಸಂಕಲ್ಪಗಳೇನಿದ್ದಾವೆ, ಆ ಸಂಕಲ್ಪಗಳನ್ನೇ ನಷ್ಟಗೊಳಿಸುವುದು ಹೇಗೆ? ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋದ ವಿಷಯವನ್ನು ನಾವು ಅರಿಯುವುದಾದರೆ ಈ ಎಲ್ಲ ಜಾಗೃತ ಅನ್ನೋದಕ್ಕಿಂತ ಚಲಿಸುವ ಯಂತ್ರಗಳು ನಾವು ಮನುಷ್ಯರೇನಿದ್ದೇವೆ, ನಮ್ಮ ದೇಹ ಚಲಿಸುವುದು, ಬುದ್ಧಿ ಚಲಿಸುವುದು, ಕಾರ್ಯ ಚಲಿಸುವುದೆಲ್ಲವೂ ಕೂಡ ಈ ಸಂಕಲ್ಪಗಳಿಂದಲೇ. ಇಡೀ ಜಗತ್ತಿನಲ್ಲಿ ಪ್ರಬಲವಾದ ಶಕ್ತಿ ಅಂತ ಇದ್ರೆ ಅದು ಮನುಷ್ಯನಿಗೆ ದೊಡ್ಡ ಆಯುಧ ಅಂತ ಇದ್ರೆ ಅದು ಸಂಕಲ್ಪವೇ. ಹೇಗೆ ಯುದ್ಧ ಮಾಡಲು ಹೋದರೆ ಶಸ್ತ್ರಗಳು ಬೇಕು, ಯುದ್ಧ ಮಾಡಲು ಹೋದರೆ ಸೈನಿಕರು ಬೇಕು, ಯುದ್ಧ ಮಾಡಲು ಹೋದರೆ ಗುಂಡು ಬಾಂಬು ಇತ್ಯಾದಿ ವಸ್ತುಗಳು ಕೂಡ ಬೇಕು. ಯುದ್ಧ ಮಾಡಲು ಹೋದರೆ ನೇರ, ಯುದ್ಧ ಮಾಡಲು ಹೋದರೆ ಇವೆಲ್ಲವೂ ಬೇಕು. ಇದರಲ್ಲಿ ಸಫಲತೆ ಸಿಗಬಹುದು ಅಥವಾ ವಿಫಲತೆ ಸಿಗಬಹುದು. ಇದಕ್ಕೆ ದೀರ್ಘಕಾಲ ಸಮಯ ಹಿಡಿಯುತ್ತೆ. ಎದುರಿಗಿರ್ತಕ್ಕಂತಹ ಶತ್ರು ಪಕ್ಷ ಸಮಾನಾಂತರ ಹೋರಾಟವನ್ನು ಮಾಡುವಂತಿದ್ದರೆ ದೇಹದಲ್ಲಿ ಜೀವವಿರುವವರೆಗೂ ಕೂಡ ಯುದ್ಧ ನಡೆಯುತ್ತಲೇ ಇರುತ್ತದೆ. ಹಾಗಾಗಿ ಈ ಎದುರಿನ ಯುದ್ಧ ಏನಿದೆ ಇದು ಕ್ಷಿಪ್ರಗತಿಯಲ್ಲಿ ಮುಗಿಯೋದಿಲ್ಲ, ಕ್ಷಿಪ್ರಗತಿಯಲ್ಲಿ ಪರಿಣಾಮಗಳನ್ನು ನೀಡೋದಿಲ್ಲ. ಹಾಗಾಗಿ ಎದುರಿನ ಯುದ್ಧಗಳೇನಿದ್ದಾವೆ, ಈ ಯುದ್ಧಗಳು ಸಂಕಲ್ಪಕ್ಕೆ ಸಮವಲ್ಲ. ಯಾಕೆ? ಎದುರಿಗೆ ಕಾಣುತ್ತೆ, ಎದುರಿಗೆ ಕಾಣುವಂಥವನ್ನ ನಿಗ್ರಹಿಸಬಹುದು, ನಿವಾರಿಸಬಹುದು, ನಷ್ಟಗೊಳಿಸಬಹುದು, ತಟಸ್ಥಗೊಳಿಸಬಹುದು, ಅಥವಾ ಅಂತ ಯುದ್ಧಗಳೇ ಇಲ್ಲದಂತೆ ಮಾಡಬಹುದು. ಆದರೆ ಈ ಸಂಕಲ್ಪ ಎಂಬತಕ್ಕಂಥ ಶತ್ರು ಏನಿದೆ, ದುಷ್ಟ ಸಂಕಲ್ಪಗಳು ಶತ್ರು, ಶಿಷ್ಟ ಸಂಕಲ್ಪಗಳಲ್ಲ. ಸಕಾರಾತ್ಮಕ ಸಂಕಲ್ಪಗಳೇ ಶಕ್ತಿ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಸಂಕಲ್ಪದಿಂದಾನೇ ಸೃಷ್ಟಿ. ಬ್ರಹ್ಮದೇವ ಸಂಕಲ್ಪವನ್ನು ಮಾಡಿಕೊಂಡೆ ಬ್ರಹ್ಮಾಂಡಗಳ ರಚನೆ ಮಾಡಿದೆ. ಶ್ರೀಮನ್ನಾರಾಯಣ ಸಂಕಲ್ಪಗಳ ಮೂಲಕ ಪಾಲನೆಯನ್ನ ಮಾಡುತ್ತೆ. ಶ್ರೀ ಮಹಾದೇವ, ಮಹಾಕಾಲ, ಶಿವಪ್ಪ ಸಂಕಲ್ಪ ಮಾತ್ರದಿಂದಲೇ ಭಸ್ಮವನ್ನು ಮಾಡುತ್ತೆ, ನಷ್ಟ ಮಾಡುತ್ತೆ ಮಹಾಕಾಲ ಮಹಾಪ್ರಳಯ ರೂಪದಲ್ಲಿ. ಅಂದ್ರೆ ಸಂಕಲ್ಪವೇ ಸೃಷ್ಟಿ ಸ್ಥಿತಿ ಲಯ ಶಕ್ತಿ. ಹೀಗಿದ್ದಾಗ ಸಂಕಲ್ಪ ಯಾವುದು? ದುಷ್ಟ ಸಂಕಲ್ಪವೇ ಬಲು ದೊಡ್ಡ ಶತ್ರು. ಹೇಗೆ ಅಂತ ಹೇಳಲೆ, ಒಬ್ಬ ಮನುಷ್ಯನಿಗೆ ಕೈ ಆಡೋದಿಲ್ಲ, ಕಾಲಾಡೋದಿಲ್ಲ, ಅಥವಾ ಜೀವನದಲ್ಲಿ ಕಾರ್ಯನೂ ಮಾಡೋದಿಲ್ಲ, ಆದ್ರೆ ಎಲ್ಲದಕ್ಕಿಂತ ಹರಿತವಾಗಿರ್ತಕ್ಕಂಥದ್ದು ಈ ನಾಲಿಗೆ ಇದೆ. ನಾಲಿಗೆ, ಈ ನಾಲ್ಗೆ ಮೂಲಕ ಮಿದುಳಿನಲ್ಲಿ ಬಂದಂಥ ಹಾನಿಕಾರಕ ಸಂಕಲ್ಪಗಳು ಹರಿತವಾದಂಥ ಖಡ್ಗ ಮಾಡದೇ ಇರ್ತಕ್ಕಂಥ ಕೆಲಸವನ್ನು ಕೂಡ ಈ ನಾಲ್ಗೆ ಮಾಡಿಬಿಡುತ್ತೆ. ದೂಷಿತ ಸಂಕಲ್ಪಗಳು, ದೂಷಿತ ಸಂಕಲ್ಪಗಳು ಅದಕ್ಕೆ ಏನ್ ಹೇಳ್ತಾರೆ? ಇನ್ನೊಂದು ಚಾಡಿ ಅಂತ ಹೇಳ್ತಾರೆ. ಇನ್ನೊಂದು ಏನ್ ಹೇಳ್ತಾರೆ ಅದಕ್ಕೆ? ಹೊಟ್ಟೆ ಕಿಚ್ಚು ಅಂತ ಹೇಳ್ತಾರೆ. ಈ ಒಂದು ಹೊಟ್ಟೆ ಕಿಚ್ಚು ಮತ್ತು ಚಾಡಿ ಎಂಬತಕ್ಕಂಥದ್ದೇನಿದೆ, ಇದು ಸಮ್ಮಿಶ್ರಣದಲ್ಲಿ ಬರ್ತಕ್ಕಂಥವೇ ದೂಷಿತ ಸಂಕಲ್ಪಗಳು. ಈ ಸಂಕಲ್ಪಗಳಿಂದ ದೇಶ ದೇಶಗಳು ಯುದ್ಧ ಮಾಡ್ತಾವೆ, ರಾಜ್ಯ ರಾಜ್ಯಗಳು ಯುದ್ಧ ಮಾಡ್ತಾವೆ, ಅಪ್ಪ ಅಮ್ಮ ದೂರ ಆಗ್ತಾರೆ, ಅಣ್ಣ ತಂಗಿಯರು ದೂರ ಆಗ್ತಾರೆ, ಗಂಡ ಹೆಂಡತಿ ದೂರ ಆಗ್ತಾರೆ, ಮಕ್ಕಳು ಇತ್ಯಾದಿ ಕುಟುಂಬ ದೂರ ಆಗ್ತಾವೆ, ಸ್ನೇಹಿತರು ದೂರ ಆಗ್ತಾರೆ, ಸಂಬಂಧಿಕರು ದೂರ ಆಗ್ತಾರೆ, ವ್ಯವಹಾರಗಳು ನಷ್ಟ ಆಗ್ತಾವೆ, ಮನಸ್ತಾಪಗಳಾಗ್ತಾವೆ, ಕೊಲೆ ಸುಲಿಗೆ ಮಾಡ್ತಾರೆ, ಅತ್ಯಾಚಾರ ಮಾಡ್ತಾರೆ, ಭ್ರಷ್ಟಾಚಾರ ಮಾಡ್ತಾರೆ, ಒಬ್ಬ ಮನುಷ್ಯನನ್ನ ಬದುಕದಂತೆ ತುಣಿತಾರೆ, ಬದುಕೋ ಮನುಷ್ಯನನ್ನ ತಿವಿತಾರೆ ಅಲ್ವಾ? ಚಾಡಿ ಏನು? ದುಷ್ಟ ಸಂಕಲ್ಪಗಳು. ಅದು ಬೇರೆಯವರು ಹೇಳೋದಾಗಿರ್ಬೋದು. ಜೊತೆಗೆ ಮನುಷ್ಯನಲ್ಲಿ ಸ್ವಯಂ ಉತ್ಪನ್ನವಾಗುವ ದುಷ್ಟ ಸಂಕಲ್ಪಗಳು, ಅದು ಮೊದಲು ಮನುಷ್ಯನನ್ನೇ ಸುಟ್ಟು ನಂತರ ಇತರರಿಗೆ ಬೆಳಕನ್ನ ಕೊಡುತ್ತೆ, ಅದು ಹೊಗೆಯ ರೂಪದಲ್ಲಿ. ಹಾಗಾಗಿ ಈ ದೂಷಿತ ಸಂಕಲ್ಪಗಳೇನಿರ್ತ, ದೂಷಿತ ಸಂಕಲ್ಪಗಳು ಯಾವುದು? ನಾನು ಕಳ್ತನ ಮಾಡ್ಬೇಕು, ನಾನು ಇನ್ನೊಬ್ರಿಗೆ ಮೋಸ ಮಾಡ್ಬೇಕು, ಇನ್ನೊಬ್ರನ್ನ ಬದುಕೋಕ್ ಬಿಡಬಾರ್ದು, ಇನ್ನೊಬ್ರಿಗೆ ಹೀಗೆ ಹೇಳಿದ್ರೆ ತೊಂದರೆ ಆಗುತ್ತೆ, ಆ ಹೀಗೆ ಮಾಡೋಣ ಹೀಗಾಗತ್ತೆ. ಇದು ಮನು ಮನುಜನ ಮಧ್ಯೆ, ದೇಶ ದೇಶಗಳ ಮಧ್ಯೆ, ರಾಜ್ಯ ರಾಜ್ಯಗಳ ಮಧ್ಯೆ, ಮನುಷ್ಯ ಮನುಷ್ಯಗಳ ಮಧ್ಯೆ ಏನು ನಡೆಯುತ್ತೆ ಈ ಸಂಕಲ್ಪಗಳು? ಅದೆಲ್ಲ ಮನುಷ್ಯನಲ್ಲಿ ಉತ್ಪನ್ನವಾಗುವ ದುಷ್ಟ ಸಂಕಲ್ಪಗಳು. ಇವುಗಳನ್ನೇ ನಷ್ಟಗೊಳಿಸುವುದು ಹೇಗೆ? ಹಾಗಾದರೆ ಈ ಜಗತ್ತಿನಲ್ಲಿ ಸಂಕಲ್ಪದಿಂದಾನೇ ಎಲ್ಲವೂ ನಡೆಯುತ್ತಿರುವ ಕಾರಣ ಈ ಸಂಕಲ್ಪವನ್ನು ಉತ್ಪನ್ನ ಮಾಡಿರುವುದೇ ದೈವಶಕ್ತಿ. ಹಾಗಾಗಿ ಯಾವಾಗ ದೈವಶಕ್ತಿಯ ಸ್ಮರಣೆ, ಅದರಲ್ಲಿ ವಿಶೇಷವಾಗಿ ಮಾಯಾಶಕ್ತಿಯ ಸ್ಮರಣೆಯನ್ನ ನಾವು ಮಾಡುತ್ತೇವೆ, ಯಾವಾಗ ಜೀವ ಮಾಯೆಯಿಂದ ಬಾಧಿತವಾಗಿರುತ್ತೆ ಅಂತಹ ಸಂದರ್ಭದಲ್ಲಿ ದುಷ್ಟ ಸಂಕಲ್ಪಗಳು ಮನುಷ್ಯನಲ್ಲಿ ಪ್ರವೇಶಿಸುತ್ತವೆ.
ಯಾವಾಗ ಮಾಯೆ ಮತ್ತು ಮೋಹ ಎಂಬತಕ್ಕಂಥದ್ದಿರುತ್ತೆ, ಅದರಲ್ಲಿ ವಿಶೇಷವಾಗಿ ಮಾಯೆ ಎಂಬತಕ್ಕಂಥದ್ದಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿ ದುಷ್ಟ ಸಂಕಲ್ಪಗಳು ಕೂಡ ಸಹಜವಾಗಿ ಪ್ರವೇಶ ಮಾಡ್ಲಿಕ್ಕಾಗತ್ತೆ. ಯಾರು ಮಾಯೆಯಿಂದ ಮುಕ್ತವಾಗಲು ಸಾಧ್ಯ? ಭಗವಂತನ ನಾಮ ಜಪ ಸ್ಮರಣೆ ಪೂಜೆ ಕಾರ್ಯಗಳನ್ನ ಮಾಡ್ತಕ್ಕಂಥವರ ಮೇಲೆ ಮಾಯೆ ದುಷ್ಪ್ರಭಾವ ಬೀರುವುದಿಲ್ಲ, ಬದಲಿಗೆ ಸತ್ಪ್ರಭಾವ, ಸಕಾರಾತ್ಮಕ ಪ್ರಭಾವವನ್ನು ಬೀರುತ್ತೆ. ಮಾಯೆಯಲ್ಲಿ ಎರಡು ವಿಧ, ಒಂದು ಸಕಾರಾತ್ಮಕ ಪ್ರಭಾವ, ಇನ್ನೊಂದು ದುಷ್ಪ್ರಭಾವ. ದುಷ್ಪ್ರಭಾವ ಕೂಡ ಸಂಕಲ್ಪಗಳು ಮಾಯೆ ಒಳಗಡೆನೆ ನಡೀತಾ. ಹಾಗಾಗಿ ಯಾವಾಗ ಜೀವ ಮಾಯೆಯಿಂದ ಮುಕ್ತವಾಗಬೇಕು, ಮುಕ್ತವಾಗುತ್ತೆ ಅಂತ ಸಂದರ್ಭದಲ್ಲಿ ಈ ದುಷ್ಟ ಆ ಸಂಕಲ್ಪಗಳನ್ನ ಶಮನಗೊಳಿಸ್ಬೋದು. ಯಾವ ರೀತಿಯಾಗಿ? ಪುನಃ ಮತ್ತೆ ಸಂಕಲ್ಪದ ಮೂಲಕ ಭಗವಂತನನ್ನ ಸ್ಮರಣೆ ಮಾಡುವುದರಿಂದ ಯಾವುದು ಸಂಕಲ್ಪಗಳು ಒಂದು ಸಾರಿ ಆಗಲಿ ಪುನರಾವರ್ತಿಯನ್ನೇ ಆಗಲಿ, ಸ್ವಯಂ ಮನುಷ್ಯನನ್ನ ಮನುಷ್ಯ ಮನುಷ್ಯನಿಗೆ ಕೇಳ್ಕೋಬೇಕು. ಮನುಷ್ಯ ಮನುಷ್ಯನನ್ನ ಹಾಳು ಮಾಡುವುದಾಗ್ಲಿ, ಮನುಷ್ಯ ಇನ್ನು ಮನುಕುಲವನ್ನ ಹಾಳು ಮಾಡುವುದಾಗ್ಲಿ, ಪ್ರಕೃತಿಯನ್ನ ಹಾಳು ಮಾಡುವುದಾಗ್ಲಿ, ಅನ್ಯ ಆತ್ಮಗಳನ್ನೇ ಹಾಳು ಮಾಡುವುದಾಗಲಿ, ಆ ರೀತಿ ಇದ್ದಂತಹ ಪಕ್ಷದಲ್ಲಿ ಅವುಗಳಿಗೆ ಗೇಟ್ ಪಾಸ್ ಕೊಟ್ಬಿಡು, ಅಂದ್ರೆ ಅವುಗಳನ್ನ ದೂರೀಕರಿಸು. ಈ ರೀತಿಯಾದಂಥ ನಿತ್ಯ ಸಂಕಲ್ಪದಿಂದ ಭಕ್ತಿಯ ಮೂಲಕ, ಭಗವಂತನನ್ನ ಪ್ರಾರ್ಥನೆ ಮಾಡುವ ಮೂಲಕ, ಜಪಗಳ ಮೂಲಕ, ಹಾಗೆ ಧ್ಯಾನದ ಮೂಲಕ, ಹಾಗೆ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಉತ್ತಮ ಕಾರ್ಯಗಳನ್ನು ಮಾಡ್ತಾ ವೇವ್ಸ್, ಸಕಾರಾತ್ಮಕ ವೇವ್ಸ್ ಮ್ಯಾಚಿಂಗ್ ಆಗೋದಿಲ್ಲ. ಸಕಾರಾತ್ಮಕ ವೇವ್ಸ್ ಅನ್ನ ನೀವು ಸಂಪಾದನೆ ಮಾಡೋದ್ರಿಂದ, ಸೃಷ್ಟಿಸಿಕೊಳ್ಳುವುದ್ರಿಂದ, ಹೆಚ್ಚುಗೊಳಿಸೋದ್ರಿಂದ ಆಗೇನಾಗತ್ತೆ, ದೂಷಿತ ಸಂಕಲ್ಪಗಳು ಆಹಾರವಿಲ್ಲದೆ ನೀವು ಕಾರ್ಯ ಮಾಡ್ತಿದ್ರೆ ಪುನಃ ಬರೋದಿಲ್ಲ, ನೀವು ಶಕ್ತಿ ಕೊಡದಿದ್ರೆ ಪುನಃ ಬರೋದಿಲ್ಲ, ನೀವು ಆಹಾರವಾಗದೇ ಇದ್ರೆ, ನೀವು ಶಕ್ತಿ ಆಗದೋದ್ರೆ ಅವು ಸ್ವಯಂ ಸತ್ತೋಗುತ್ತವೆ ಸಂಕಲ್ಪಗಳು. ಆ ಸಂಕಲ್ಪಕ್ಕೂ ಕೂಡ ಅಸ್ತಿತ್ವ ಇದೆ, ಖಂಡಿತ ಇದೆ. ಹಿಂದೆ ಮಾತನಾಡಿರೋದು, ಹಿಂದೆ ಕಾರ್ಯ ಮಾಡಿರೋದೆಲ್ಲ ಸಂಕಲ್ಪಗಳಿರೋ ಕಾರಣದಿಂದಾನೇ ಆಗ ಹುಟ್ಟಿದಂಥ ಮಕ್ಳಿಗೆ ಏನು ಗೊತ್ತಿರೋದಿಲ್ಲ, ಒಂದೊಂದಾಗಿ ಒಂದೊಂದಾಗಿ ಮಾತು ಕಲಿತಾವೆ. ಏನು ಎಲ್ಲಾ ಮಾತನ್ನು ಏನು ತಂದೆ ತಾಯಿನ ಕೂತ್ಕೊಂಡು ಹೇಳ್ಕೊಡ್ತಾರೆ ಎಲ್ಲಾನು, ಯಾವ ತಂದೆ ತಾಯಿನೂ ಹೇಳ್ಕೊಡಲ್ಲ ಎಲ್ಲ ಮಾತನ್ನು. ಹಂತ ಹಂತವಾಗಿ ಹಂತ ಹಂತವಾಗಿ ಮಾತಾಡೋದು ಎಲ್ಲ ಕಲಿತ ಸಂಕಲ್ಪಗಳಿರ್ತಾವ, ವೇವ್ಸು, ಎಲ್ಲ ಜೀವರಾಶಿಗಳು ಕನೆಕ್ಟಿವಿಟಿ ಇದ್ದೇವೆ ಎಲ್ಲ ಶಕ್ತಿ ಜೊತೆ. ಹಾಗಾಗಿ ಆ ಸಂಕಲ್ಪಗಳು ಕೂಡ ಆ ಜೀವಕ್ಕೆ ತಲುಪ್ತಾವೆ, ಸಂಕಲ್ಪಗಳಿಗೂ ಕೂಡ ಅಸ್ತಿತ್ವ ಇದೆ. ಹಾಗಾಗಿ ದೂಷಿತ ಸಂಕಲ್ಪಗಳನ್ನು ಈ ರೀತಿಯಾಗಿ ಮಾಯೆಯಿಂದ ಮುಕ್ತರಾಗುವ ಕಾರಣ, ಭಕ್ತಿಯನ್ನು ಆಚರಣೆ ಮಾಡುವ ಕಾರಣ ದೂರೀಕರಿಸಬಹುದು. ಸಂಕಲ್ಪದ ಮೂಲಕ, ಪ್ರಾರ್ಥನೆ ಮೂಲಕ, ಧ್ಯಾನದ ಮೂಲಕ ಈ ಸಂಕಲ್ಪಗಳೆಲ್ಲವನ್ನೂ ಕೂಡ ದೂರೀಕರಿಸ್ಬೋದು, ತಟಸ್ಥಗೊಳಿಸ್ಬೋದು, ಅಥವಾ ನಿಮ್ಮ ಒಂದು ಆಭಾಮಂಡಲಕ್ಕೆ, ಔರಾಮಂಡಲಕ್ಕೆ ದಾಳಿಯನ್ನ ಮಾಡದಂತೆ ತಡೆಗಟ್ಟಬಹುದು ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದರಿಂದ ಅಂತ ಹೇಳ್ತಾ ಇವಿ. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ದೂಷಿತ ಸಂಕಲ್ಪಗಳೇ ಬರಲಿಲ್ಲ ಅಂದ್ರೆ ದೇಹ ಆರೋಗ್ಯವಾಗಿರುತ್ತೆ, ಮನಸ್ಸು ಆರೋಗ್ಯವಾಗಿರುತ್ತೆ, ಬುದ್ಧಿ ಆರೋಗ್ಯವಾಗಿರುತ್ತೆ, ಜೀವನ ಆರೋಗ್ಯವಾಗಿರುತ್ತೆ, ಮಾತು ಆರೋಗ್ಯವಾಗಿರುತ್ತೆ. ಇನ್ನೊಬ್ರಿಗೆ ಯಾವುದು ಕೂಡ ಹೇಳೋದು ಕೂಡ ಮಾಡೋದಿಲ್ಲ, ಸ್ವಯಂ ಜೀವ ಕೂಡ ಹಾನಿಗೆ ಒಳಗಾಗೋದಿಲ್ಲ. ಆರೋಗ್ಯಪೂರ್ಣ ಜೀವನ ಪ್ರಾಪ್ತಿಯಾಗುತ್ತೆ. ಯಾವುದೇ ಆತ್ಮಗಳ ದಾಳಿ ಆಗೋದಿಲ್ಲ, ಯಾವುದೇ ಆತ್ಮಗಳ ಸಮಸ್ಯೆ ಇರೋದಿಲ್ಲ, ಮನುಷ್ಯ ಜೀವನ ಸಕಾರಾತ್ಮಕ ಆಗಿರುತ್ತೆ ಅಂತ ಹೇಳ್ತಾ, ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಪರಿಣಾಮಕಾರಿಯಾದಂಥ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಯಾರಿಗೆ ದೈವ ಕೃಪೆ ಇರುತ್ತೆ ಅವಶ್ಯವಾಗಿ ಇದು ಪ್ರಾಪ್ತಿ ಆಗುತ್ತೆ. ಈ ಒಂದು ಪೌಡರ್ಗೆ ಆರ್ಡರ್ ಮಾಡಿಕೊಂಡು ಮನೆಯಲ್ಲಿ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಕಿಟಕಿ ಬಾಗಿಲನ್ನ ತೆಗಿಬೇಕು. ಅಂತ ಸಂದರ್ಭದಲ್ಲಿ ದೂಷಿತ ಆತ್ಮಗಳ ಹಾವಳಿ ಇದ್ರೆ ಮನೆಯಿಂದ ದೂರ ಆಗ್ತಾವೆ. ದೇಹದಲ್ಲಿ ಬಾಧೆಗಳಿದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ದೂರ ಆಗ್ತವೆ. ಯಾರಿಗೆ ನಿದ್ದೆ ಬರೋದಿಲ್ಲ, ಬಾಧೆಗಳಾಗ್ತವೆ, ಜಗಳ ಆಗ್ತವೆ, ಕದನ ಆಗ್ತವೆ ಅಂತ ಮನೆಯಲ್ಲಿ ಸಂಕಲ್ಪ ಮಾಡಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಈ ಧೂಪದ ಪೌಡರ್ನ ಹಾಕಿ ಒಂದು ತಿಂಗಳು ನೋಡಿ ಹೇಗೆ ವಾತಾವರಣ ಚೇಂಜ್ ಆಗುತ್ತೆ ನಿಮಗೆ ಗೊತ್ತಾಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಎಲ್ಲಿ ಯಾರೋ ಅಂಗಡಿ ಮಳಿಗೆ ಮುಂಗಟ್ಟುಗಳು ಇದ್ದಾವೆ ಅಥವಾ ಹಾಗೆಯೇ ರೋಡ್ ಸೈಡ್ ಇತ್ಯಾದಿ ಎಲ್ಲಿ ನೀವು ಮರದಡಿ ಆ ಈಗ ನೀವು ಏನಾದರೂ ವ್ಯಾಪಾರ ಇತ್ಯಾದಿ ಮಾಡ್ತಾರೆ, ನೀವು ಮನೆಗಳಲ್ಲೇ ಹಾಕೋಬಹುದು. ಅಂಗಡಿ ಮಳಿಗೆ ಇದ್ರೆ ಮಲ್ ಅಂಗಡಿ ಮಳಿಗೆಗಳಲ್ಲೇ ಹಾಕೋಬಹುದು, ಹಣಕಾಸಿನ ಅನುಕೂಲ. ಹಾಗೆ ಎರಡು ರೀತಿಯಾಗಿ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಆತ್ಮದ ಆತ್ಮದಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನ ಇತ್ಯಾದಿ ಇದ್ದಂಥ ಪಕ್ಷದ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾರೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.